ಓಂ ನಮೋ ಭಗವತೆ ವಾಸುದೇವಾಯ. ಎಲ್ಲ ವೀಕ್ಷಕರಿಗೂ ನಮಸ್ತೆ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ ರೋಡ್ it, ರಸ್ತೆ ಕುತ್ತು. ಎಷ್ಟೊಂದು ಜನ ಈ ವಿಚಾರ ಕೇಳಿ ತುಂಬಾ ಅತಿ ಅಮೂಲ್ಯವಾದ ಅವ್ರದ್ದು ಪ್ರಾಪರ್ಟಿನ ಸೈಟ್ನ ಸೇಲ್ ಮಾಡ್ಬಿಟ್ಟಿರ್ತಾರೆ. ಓ, ನಮ್ದು ರೋಡ್ it ಆಗಿದೆಯಂತೆ, ರಸ್ತೆ ಕುತ್ತಾಗಿದೆಯಂತೆ ಅಂತ ಕೆಲವೊಬ್ರು ಮಧ್ಯವರ್ತಿಗಳು ಏನ್ ಮಾಡಿರ್ತಾರೆ, ಜಾಸ್ತಿ ಇರುವಂತ ಪ್ರಾಪರ್ಟಿ ವ್ಯಾಲ್ಯೂನ ಕಡಿಮೆ ಮಾಡಿ ಸೇಲ್ ಮಾಡಿಸ್ಬಿಡೋದು. ಆಫ್ ರೇಟ್, ಚೀಪ್ ರೇಟ್, ಹಿಂಗೆ ಒಂದು ತುಂಬಾ ಒಳ್ಳೆ ಲೊಕೇಶನ್ ಅಲ್ಲಿ ಇರುತ್ತೆ. ಏ, ನಿಮ್ದು ರಸ್ತೆ ಕುತ್ತಾಗಿದೆ ಕಣ್ರಿ, ಅದು ವ್ಯಾಲ್ಯೂ ಇಲ್ಲ ಅಂತ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲದೆ ಇರೋವಂಥವ್ರಿಗೆ ಅದನ್ನು ನಂಬಿಸಿ ಕೆಲವೊಬ್ರು ಲಾಸ್ ಮಾಡಿರುವಂಥದ್ದು. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ ರಸ್ತೆ ಕುತ್ತಿಂದ ಯಾವ ರೀತಿ ಅಪಾಯಗಳಾಗತ್ತೆ, ಯಾವ ಜಾಗದಲ್ಲಿದ್ರೆ ನಾವು ಸೈಟ್ನ ತಗೋಬಾರ್ದು ಅಥವಾ ಮನೆಗಳನ್ನ ತಗೊಳ್ಬಾರ್ದು, ಅದರಿಂದ ನಮ್ಗೆ ಯಾವ ರೀತಿ ಸಮಸ್ಯೆ ಆಗುತ್ತೆ ಅಂತ. ಇಲ್ಲಿ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಒಂದೇ ಮನೆಯಲ್ಲಿ ಒಂದು 50 ವರ್ಷ ಇದ್ರೆ ಅವ್ರಿಗೇನಷ್ಟು ಗೊತ್ತಾಗ್ತಿರಲ್ಲ. ಯಾಕಂದ್ರೆ ಅವ್ರಿಗೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಯಾವಾಗ ಚೇಂಜ್ ಮಾಡ್ತಾರೆ ಅವಾಗ ಎಷ್ಟೊಂದು ಜನ ಹೇಳ್ತಿರ್ತಾರೆ, ನಾನು ಆ ಮನೇಲಿ ಇದ್ದಾಗ ತುಂಬಾ ರಿಚ್ ಆಗಿದ್ದು, ಈ ಮನೆಗೆ ಬಂತಿರಂಗೆ ನಾವು ಲಾಸ್ ಆದವು. ಅಥವಾ ಲಾಸ್ ಅಲ್ಲಿರೋರು ಒಳ್ಳೆ ಪ್ರಾಫಿಟ್ ಮಾಡ್ಕೊಂಡು ಒಳ್ಳೆ business ಕೆಲಸ ಎಲ್ಲ ಸಿಗುತ್ತೆ. ಒಂದು ಮನೆಯಿಂದ ಇನ್ನೊಂದು ಮನೆ ಚೇಂಜ್ ಮಾಡಿದಾಗ ನಮ್ಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಆಗುತ್ತೆ ಅಥವಾ ಲಾಸಸ್ ಆಗುತ್ತೆ ಅಂತ ಅದು ಚೇಂಜ್ ಮಾಡ್ದಿರೋರ್ಗೆ ಅದು ಗೊತ್ತಿರುತ್ತೆ, ಅನುಭವಕ್ಕೆ ಬಂದಿರುತ್ತೆ. ಒಂದೇ ಮನೇಲಿ 50 ಇಯರ್ಸ್ ಇಂದ ಇದೀವಿ ಅಂದ್ರೆ ಅವ್ರಿಗೇನು ಅಷ್ಟು ಅನುಭವ ಬರಲ್ಲ. ಯಾಕಂದ್ರೆ ಅಲ್ಲಿ ಏನೋ ಅವ್ರಿಗೆ ಚೇಂಜಸ್ ಇರಲ್ಲ. ಯಾರು ಚೇಂಜ್ ಮಾಡ್ಕೊಂಡಿರ್ತಾರೆ, ಹಳೆ ಮನೆಯಲ್ಲಿದ್ದು ಬಾಡಿಗೆ ಮನೆಯಲ್ಲಿ ಸ್ವಂತ ಮನೆ ಕಟ್ಟಿಸ್ಕೊಂಡು ಹೋಗಿರ್ತಾರೆ, ಫುಲ್ ಲಾಸ್ ಆಗಿ ಕಟ್ಟಿರುವಂತ ಮನೆನೇ ಮಾರೋ ಸ್ಟೇಜಿಗೆ ಬರುತ್ತೆ. ಏನ್ ಹಳೆ ಬಾಡಿಗೆ ಮನೆಯಲ್ಲೇ ಚೆನ್ನಾಗಿರುತ್ತಪ್ಪ, ನಮ್ಗೆ ಸುಖ ಶಾಂತಿ ನೆಮ್ಮದಿ ಇತ್ತು ಅಂತೆಲ್ಲ ಹೇಳ್ತಾರೆ. ಏನಕ್ಕೆ ಅಂದ್ರೆ ನಮ್ಮ ವಾಸ್ತುಶಾಸ್ತ್ರದಲ್ಲಿ ಕೆಲವೊಂದು ವಿಚಾರದಲ್ಲಿ ಆ ನೆಗೆಟಿವ್ ಎನರ್ಜೀಸ್ ಬಂದಾಗ, ಅದರಲ್ಲೂ ಪ್ರಮುಖವಾಗಿ ರೋಡ್ it, ಈಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ವಿಚಾರಗಳನ್ನ ಬಂದಾಗ ಎಷ್ಟೊಂದು ಜನ ಪ್ರಾಣನೇ ಕಳ್ಕೊಂಡಿರ್ತಾರೆ, ಅವ್ರ ಪ್ರಾಪರ್ಟಿನೇ ಮಾರ್ಕೊಂಡಿರ್ತಾರೆ. ಬನ್ನಿ ಇವತ್ತು ಯಾವ ರೀತಿ ಸಮಸ್ಯೆ ಇದ್ರೆ, ಎಲ್ಲಿ ರೋಡ್ ಇಟ್ಟಾದ್ರೆ, ರಸ್ತೆ ಕೂತು ಎಲ್ಲಿ ಬಂದ್ರೆ ನಾವು ನಿವೇಶನವನ್ನ ಖರೀದಿ ಮಾಡಬಾರ್ದು, ಮತ್ತೆ ಎಲ್ಲಿ ಇದ್ರೆ ನಾವು ಖರೀದಿ ಮಾಡಬೇಕು ಅನ್ನೋದು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ನಾರ್ತ್ ಇಂದಾನೆ ತಗೊಳ್ಳೋಣ. ನೋಡಿ, ಸಾಮಾನ್ಯವಾಗಿ ಒಂದು 3 ಭಾಗ ಮಾಡೋಣ ಈ ರೀತಿ. ನಿಮ್ದು ನಾರ್ತ್ ಸೈಡ್ ರೋಡ್ ಇದೆ ಅಂತ ಅನ್ಕೊಳ್ಳೋಣ, ನಾರ್ತ್ ಫೇಸಿಂಗ್ ರೋಡ್. ನೋಡಿ, ಹಿಂಗೆ 3 ಸೈಡ್ ಯಾರು ಓಡಾಡ್ತಾರೆ ಅದನ್ನ ರೋಡ್ it ಅಂತೀವಿ. ಸುಮ್ನೆ ರೋಡ್ ಇದ್ರೆ ಅದು ರೋಡ್ it ಆಗಲ್ಲ. ಇದು ನಿಮ್ದು ಮೇನ್ ಬಾಗ್ಲು ಇಲ್ಲಿದ್ರೆ ಇದು ರೋಡ್ it ಆಗುತ್ತೆ. ನೋಡಿ, 3 ಕಡೆ ಓಡಾಡ್ಬೇಕು. ನಿಮ್ದು ಡೋರು ನಾರ್ತ್ ಕಡೆ ಇಲ್ಲಿದ್ರಾಗ ಅದು ನಾರ್ತ್ ಫೇಸಿಂಗ್ ಅಲ್ಲಿ ರೋಡ್ it ಆಗುತ್ತೆ, ರಸ್ತೆ ಕುತ್ತಾಗುತ್ತೆ. ಇಂಥ ಜಾಗದಲ್ಲಿ ಏನಾದ್ರೂ ನಿಮ್ದು ಸೈಟ್ ಇದ್ರೆ ಖಂಡಿತ ಪರ್ಚೇಸ್ ಮಾಡ್ಬೋದು, ನಿಮ್ದು ಮನೆಗಳಿದ್ರೆ ಮಾಡ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ.
ಇದು ಮೊದಲನೇ ವಿಚಾರ. ಎರಡನೇದು ಇಲ್ಲೇ ಬರುತ್ತೆ, ನಾರ್ತ್ ಆಫ್ ನಾರ್ತ್ ಈಸ್ಟ್ ಅಲ್ಲಿ, ನಾರ್ತ್ ಆಫ್ ನಾರ್ತ್ ಈಸ್ಟ್ ಅಲ್ಲಿ ಏನಾದ್ರೂ ರೋಡ್ ಇಟ್ಟಿದ್ರೆ ಪರ್ಚೇಸ್ ಮಾಡ್ಬೋದು, ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ಮತ್ತೆ ನಾರ್ತ್ ಅಲ್ಲೇನೆ ನಾರ್ತ್ ಆಫ್ ನಾರ್ತ್ ವೆಸ್ಟ್ ಅಲ್ಲಿ ಏನಾದ್ರೂ ಇದ್ರೆ ಪರ್ಚೇಸ್ ಮಾಡಬಾರ್ದು. ಈ ಜಾಗದಲ್ಲಿ ಏನಾದ್ರೂ ಇದ್ರೆ ನಿಮ್ದು ನಿವೇಶನ ಹಿಂಗಿರುತ್ತೆ, ಇದೆಲ್ಲ ಇರಲ್ಲ, ಇದು ಜಸ್ಟ್ ನಿಮ್ಗೆ ತೋರ್ಸಕ್ಕಷ್ಟೇ. ಇಲ್ಲೂ ಓಡಾಡೋದು, ಇಲ್ಲೂ ಓಡಾಡೋದು, ಇಲ್ಲೂ ಓಡಾಡೋದು. ಇಲ್ಲೇನಾದ್ರೂ ನಿಮ್ದು ಮೇನ್ ಡೋರ್ ಬಂದು ಇಲ್ಲಿದ್ರೆ ನೀವು ಫುಲ್ಲು ಲಾಸ್ ಆಗ್ತೀರಾ, ನೀವು ಅನ್ಕೊಂಡಿರೋದು ಜೀವನದಲ್ಲಿ ಆಗ್ತಿರಲ್ಲ, ತುಂಬಾ ಸಮಸ್ಯೆಗೆ ಒಳಗಾಗ್ತೀರಾ. ಈ ನಾರ್ತ್ ಆಫ್ ನಾರ್ತ್ ವೆಸ್ಟು ಅಥವಾ ನಾರ್ತ್ ವೆಸ್ಟ್ ಅಲ್ಲಿ ಏನಾದ್ರೂ ನಿಮ್ದು ಪ್ರಾಪರ್ಟೀಸ್ ಇದ್ರೆ ಯಾವುದೇ ಕಾರಣಕ್ಕೆ ಪರ್ಚೇಸ್ ಮಾಡಬಾರ್ದು. ಇದಿಷ್ಟು. ಇದೊಂದು 3 ಪಾರ್ಟ್ ಮಾಡ್ಕೊಳ್ಳಿ. ನಿಮ್ದು ಏನು ಸೈಟ್ ಡೈಮೆನ್ಷನ್ ಇದೆ ಆ ಡೈಮೆನ್ಷನ್ನ 3 ಪಾರ್ಟ್ ಮಾಡಿಕೊಂಡು ಈ ನಾರ್ತ್ ಅಲ್ಲಿ north of north east, north east ಅಥವಾ ನಾರ್ತ್ ಝೋನ್ಸ್ ಅಲ್ಲಿ ನಿಮ್ಗೆ ಎರಡೇ ಭಾಗ ನಿಮಗೆ ರೋಡ್ ಇಟ್ಟು ರಸ್ತೆ ಕೊಟ್ಟಿದ್ರೆ ಪರ್ಚೇಸ್ ಮಾಡ್ಬೋದು. ಈ ಒಂದು ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಮೇನ್ ಡೋರು ಇಡಂಗಿಲ್ಲ, ಮತ್ತೆ ಇಲ್ಲಿ ರಸ್ತೆ ಬಂದ್ರು ನೀವು ತಗೊಳ್ಬಾರ್ದು. ಇನ್ನೊಂದು ಏನ್ ಮಾಡ್ತಾರೆ ಅಂದ್ರೆ ಎಲ್ರು ನಾರ್ತ್ ಅಲ್ವಾ, ನಾರ್ತ್ ಫೇಸಿಂಗ್ ಅಲ್ವಾ, ಎಷ್ಟೊಂದ್ ಜನ ಮನೆ ನೋಡಿದೀನಿ ಈ ರೀತಿ ಕಟ್ಟಿರ್ತಾರೆ. ಇಲ್ಲಿ ವರಂಡ ಇಟ್ಬಿಟ್ಟು ಇಲ್ಲಿ ಮೇನ್ ಡೋರ್ ಕೊಟ್ಟಿರ್ತಾರೆ, ಓ ಇದು ನಾರ್ತ್ ಕಡೆ ಅಂತ. ಇದು ಕೂಡ ವಿರುದ್ಧವಾದಿದ್ದು ನಮ್ಮ ಈ ಶಾಸ್ತ್ರಕ್ಕೆ, ಈ ವಾಸ್ತುಶಾಸ್ತ್ರಕ್ಕೆ ವಿರುದ್ಧವಾಗಿ ಕಟ್ಟಿರುವಂಥದ್ದು. ಆಗ ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಆರೋಗ್ಯ ಕೆಡುವಂಥದ್ದು. ಪ್ರಮುಖವಾಗಿ ಎಲ್ರಿಗೂ ಲೇಡೀಸ್ಗೆ ಆರೋಗ್ಯ ಕೆಡುತ್ತೆ. ಈ ಜಾಗದಲ್ಲಿ ಏನಾದರೂ ಇಟ್ಟರೆ ನಾರ್ತ್ ಆಫ್ ನಾರ್ತ್ ವೆಸ್ಟ್ ಅಲ್ಲಿ ಮೇನ್ ರೋಡಿಗೆ ಬರಂಗೆ ಅದು ಎಲ್ರಿಗೂ ಆರೋಗ್ಯ ಕೆಡೋದಂತೂ ನಿಶ್ಚಿತ. ಇದು ಅವಾಯ್ಡ್ ಮಾಡಬೇಕು. ಈ ನಾರ್ತ್ ಫೇಸಿಂಗ್ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಹಿಂಗೆ ಕಟ್ಟಿರ್ತಾರೆ. ಎಲ್ಲೆಲ್ಲಿ ನಾರ್ತ್ ರೋಡ್ ಬಂದಿರುತ್ತೆ ಅವ್ರಿಗೆ ಇಲ್ಲಿ ಎಲ್ಲಿ ಜಾಗ ಕೊಡೋಕ್ಕಾಗಲ್ಲ. ನಾರ್ತ್ ಅಲ್ಲಿ ಅಥವಾ north east, north of north east ಅಲ್ಲಿ ಎಲ್ಲಿ ಅವ್ರಿಗೆ ಮೇನ್ ಡೋರ್ ಕೊಡೋಕ್ಕಾಗಲ್ಲ. ಇಲ್ಲಿ ತಂದು ನಿಮ್ಗೆ ಶೋ ಆಫ್ ಮಾಡೋದಷ್ಟೇ. ಇದು ವಾಸ್ತುಶಾಸ್ತ್ರದಲ್ಲಿ ಶೋ ಆಫ್ ಮಾಡ್ತಾರೆ. ಆ ಶೋ ಆಫ್ ನೋಡಿ ಹೊಸ ಮನೇಲಿ ನಾವ್ ಏನಾದ್ರು ಖರೀದಿ ಮಾಡಿದ್ರೆ ಅಥವಾ ಅಲ್ಲಿ ಏನಾದ್ರು ನೀವು ಬಾಡಿಗೆಗಿದ್ರು ಅಷ್ಟೇ, ನೀವು 2 ವರ್ಷ ಇರ್ತೀವೋ 3 ವರ್ಷ ಇರ್ತೀರೋ ಅಲ್ಲಿ ಲಾಸ್ ಆಗೋದಂತೂ ನಿಶ್ಚಿತ. ನೋಡ್ಕೊಳ್ಳಿ, ಬೇಕಾದ್ರೆ ಚೆಕ್ ಮಾಡಿ. ಈ ರೀತಿ ಇದ್ದಾಗ್ಲೂ ಲಾಸ್ ಆಗುತ್ತೆ. ನಾನು ಯಾಕೆ ಪಾಸಿಟಿವ್ಗಿನ ನೆಗೆಟಿವ್ ಒತ್ತಿ ಹೇಳ್ತೀನಿ ಅಂದ್ರೆ ನಮ್ಮ ಜನಗಳು ಆಲ್ಮೋಸ್ಟ್ ಎಮರ್ಸೋದು ಹಿಂಗೇನೆ ನೋಡಿ. ಅದೇನೆ ನಿಮ್ಗೆ ಈ ಡೋರು ಇಲ್ಲಿರೋ ಬದಲು ಇಲ್ಲಿರ್ಬೇಕಾಗುತ್ತೆ. ಎಂಟ್ರೆನ್ಸು ಈ ಕಡೆಯಿಂದ ಕೊಟ್ರೆ ನೋ ಪ್ರಾಬ್ಲಮ್.
ಹಿಂಗ್ ಕೊಡ್ಬೇಕು. ಅವರು ಎಷ್ಟೊಂದ್ ಜನ ವೆಸ್ಟ್ ಕಡೆಯಿಂದ ನಾ ಮುಳುಗೋ ಬಾಗ್ಲು ಅಂತ ಹೇಳ್ತಾರೆ. ಖಂಡಿತ ಇಲ್ವೇ ಇಲ್ಲ. ಮುಳುಗೋ ಬಾಗ್ಲು ಎದೋಳೋ ಬಾಗ್ಲು ಅಂತ. ಇಲ್ಲಿ ಈಸ್ಟ್ ಕಡೆ ಸೂರ್ಯ ಉದಯುತ್ತೆ, ವೆಸ್ಟ್ ಕಡೆ ಮುಳುಗುತ್ತೆ ಅಂದ್ಬಿಟ್ಟು ಮುಳುಗೋ ಬಾಗ್ಲು ರೇಟ್ ಕಡಿಮೆ, ಇದೆಲ್ಲ ನಾವು ಮಾಡ್ಕೊಂಡಿರುವಂಥದ್ದು. ಆ ರೀತಿ ಇಲ್ಲ. ಈ ಡೈರೆಕ್ಷನ್ಸ್ ಅಲ್ಲಿ ಮಾಡಿದ್ರೆ ತುಂಬಾ ಅಭಿವೃದ್ಧಿನೂ ಆಗ್ತಾರೆ. ಕೋಟ್ಯಾಧೀಶ್ವರ ಆಗೋದೆಲ್ಲ ಈ ಡೈರೆಕ್ಷನ್ಸ್ ಅಲ್ಲೇ. ಇಲ್ಲಿ ಮುಳುಗೋ ಬಾಗ್ಲು ಅಂತೇನಿಲ್ಲ. ನಾವು ಎಲ್ಲಿ ಇಡ್ತೀವಿ ಮೇನ್ ಡೋರು, ಅದು ತುಂಬಾ ನಮ್ಮ ವಾಸ್ತುಶಾಸ್ತ್ರದಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲಿ ಇಡ್ತೀವಿ ಅನ್ನೋದು ಮೇನ್ ಡೋರು. ಇದು ಕೂಡ ಇಲ್ಲಿ ಇಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ನಾರ್ತ್ ಅಲ್ಲಿ ಮೂರು ಭಾಗದಲ್ಲಿ ಈ ಪೋರ್ಷನ್ ಅಲ್ಲಿರುವಂತ ರೋಡ್ನ ನಾವು ಪರ್ಚೇಸ್ ಮಾಡಬಾರ್ದು, ರಸ್ತೆ ಕುತ್ತು. ನೆಕ್ಸ್ಟ್ ಬನ್ನಿ ಈಗ ಈಸ್ಟ್ ಕಡೆ ನೋಡೋಣ. ಸೇಮ್ ಈಸ್ಟ್ ಕಡೆ ಈಗ ಹಿಂಗಿರುತ್ತೆ directions. East of north east, ಇಲ್ಲಿ ಮೂರು ಓಡಾಡೋ ದಾರಿ. ಈ ಜಾಗದಲ್ಲಿ ಪರ್ಚೇಸ್ ಮಾಡ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಈ ಜಾಗದಲ್ಲಿ ಏನಾದ್ರು ರೋಡ್ ಇಟ್ಟದೆ ರಸ್ತೆ ಕೂತು ಬಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬಾ ಅಭಿವೃದ್ಧಿ ಆಗುತ್ತೆ. ಎಲ್ಲಾ ರೋಡ್ ಇಟ್ಸು ಮನುಷ್ಯನ್ಗೆ ಸಮಸ್ಯೆ ಕೊಡಲ್ಲ, ಕೆಲವೊಂದು ರೋಡ್ ಇಟ್ಸ್ ಮಾತ್ರ ಮನುಷ್ಯನ್ಗೆ ಸಮಸ್ಯೆ ಕೊಡುತ್ತೆ. ಯಾಕೆಂದ್ರೆ ಸೈಂಟಿಫಿಕ್ ರೀಸನ್ ಕೂಡ ಇರುತ್ತೆ. ನಮ್ಮಲ್ಲಿ ಸನ್ನಿಂದ ಬರುವಂತ ಬ್ಯಾಡ್ ರೇಸು, ಗಾಳಿಯಿಂದ ಬರುವ ಕೆಟ್ಟ ರೇಸು ನಮ್ಗೆ ಅಲ್ಲಿ ಬರಬಾರ್ದು ಅಂತ ಆ ಜಾಗದಲ್ಲಿ ನಮ್ಮ ಋಷಿಮುನಿಗಳು ಆ ಕಾಲದಲ್ಲಿ ಮಾಡ್ಬಿಟ್ಟಿರುವಂಥದ್ದು. ನಾವು ಈ ಕಾಲದಲ್ಲಿ ವಾಸ್ತು ಸೈಂಟಿಫಿಕ್ ಅಂತ ಹೇಳ್ತಿರುವಂಥದ್ದು. ಈ ಸೈನ್ಸ್ನ ಕಿನ್ನ ಮುಂಚೆ ಬಂದಿರುವಂಥದ್ದೇ ನಮ್ಮ ಋಷಿಮುನಿಗಳು ಕೊಟ್ಟಿರುವಂಥದ್ದು. ಈ ವಾಸ್ತುಶಾಸ್ತ್ರ ಆಗಲಿ, ಈ ಅಸ್ಟ್ರಾಲಜಿ ಆಗಲಿ ನಮ್ಮ ಋಷಿಮುನಿಗಳು ಕೊಟ್ಟಿರುವಂಥದ್ದೇ ನಾವು ಫಾಲೋ ಮಾಡ್ತಿರೋದು. ಅವರೆಲ್ಲ ಈ ಏನಕ್ಕೆ ಸಮಸ್ಯೆ ಆಗ್ತಾ ಇದೆ, ಈ ಸೂರ್ಯನಿಂದ ಏನ್ ಸಮಸ್ಯೆ, ಗಾಳಿಯಿಂದ ಏನ್ ಸಮಸ್ಯೆ, ಈ ಪಂಚಭೂತಗಳಿಂದ ಈ ಸಮಸ್ಯೆಗಳನ್ನ ಅವಾಯ್ಡ್ ಮಾಡೋಕೆ ವಾಸ್ತುಶಾಸ್ತ್ರ ಬಂದಿರುವಂಥದ್ದು. ಅದನ್ನ ನೋಡ್ಕೊಳ್ಬೇಕು. ಈ ಜಾಗದಲ್ಲಿ ನೀವು ಮೂರ್ ಪಾರ್ಟ್ ಕಟ್ ಮಾಡಿದ್ರೆ ಈ ಜಾಗದಲ್ಲಿ ಏನಾದ್ರು ರೋಡ್ ಬಂದ್ರೆ ಖಂಡಿತ ತಗೊಳ್ಬೋದು. ಇದೇ ರೀತಿ ಈಸ್ಟ್ ಕಡೆ ಬಂದ್ರೆ ರೋಡ್ it ಇಲ್ಲಿ ಬಂದ್ರೆ ಖಂಡಿತ ತಗೊಳ್ಬೋದು. ಮತ್ತೆ ಈಸ್ಟ್ ತುಂಬಾ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಈಗ ನೋಡಿ ಈಸ್ಟ್ ಆಫ್ ಸೌತ್ ಈಸ್ಟ್ ಎಲ್ಲರೂ ಇಲ್ಲೇ ಏಮಾರೋದು. ಈಸ್ಟ್ ಫೇಸಿಂಗ್ ಅಲ್ವೇನ್ರಿ ಅಂತ ಮೇನ್ ಡೋರು ಇಲ್ಲಿ ಇಟ್ಟಿರ್ತಾರೆ. ಹಿಂಗ್ ಹೋದ್ರೆ ಮೇನ್ ಡೋರು ಈ ಕಡೆನೆ ಇಟ್ಟಿರ್ತಾರೆ, ಈ ಡೈರೆಕ್ಷನ್ ಅಲ್ಲೇ ಇಟ್ಟಿರ್ತಾರೆ. ಅವ್ರು ಈ ಡೈರೆಕ್ಷನ್ ಅಲ್ಲೂ ಕೊಡ್ಬೋದು, ಕೊಡಲ್ಲ. ಏನಕ್ಕೆ ಅಂದ್ರೆ ಈಸ್ಟ್ ಫೇಸಿಂಗ್ ಅಂದ್ಬಿಟ್ಟು ಡೈರೆಕ್ಟ್ ಇಲ್ಲಿ ಕೊಡ್ತಾರೆ. ಈಸ್ಟ್ ಆಫ್ ಸೌತ್ ಈಸ್ಟ್ಗೆ, ಆಗ್ನೇಯ ಎಂಟ್ರೆನ್ಸ್ಗೆ ತುಂಬಾ ಎಲ್ರಿಗೂ ಲಾಸ್ ಆಗುವಂಥದ್ದು. ಅವ್ರದ್ದು ಏನೇ ಪ್ರಾಪರ್ಟಿ ಮಾಡಿದ್ರು ಹೆಲ್ತಲ್ಲಿ ಹೊಂಟೋಗುತ್ತೆ. ಎಂಟೈರ್ ಕುಟುಂಬಕ್ಕೆ ಏನೇ ಆದರೂ ಒಂದು ಸಮಸ್ಯೆ ಬರ್ತಾನೆ ಇರುತ್ತೆ. ಅವ್ರು ಅನ್ಕೊಂಡಿರೋ ಕಾರ್ಯ ಈಡೇರ್ತಿರಲ್ಲ. ಮೇನು ಇದನ್ನ ಚೆಕ್ ಮಾಡ್ಕೊಳ್ಳಿ. ಪಾಸಿಟಿವ್ ಏನೋ ಆಯಿತು, ನೆಗೆಟಿವ್ ಅಂತೂ ಈ ಜಾಗದಲ್ಲಿ ಏನಾದ್ರೂ ರೋಡ್ ಇಟ್ಟಾಗಿ ಮೇನ್ ಡೋರ್ ಇಟ್ಬಿಟ್ರಂತೂ ಎಂಟೈರ್ ಕೊಲ್ಯಾಪ್ಸ್. ಅವ್ರು ಅನ್ಕೊಂಡಿರೋದು ಜೀವನದಲ್ಲಿ ಯಾವುದೇ ರೀತಿಯ ಅನ್ಕೊಂಡಿರೋ ಸಾಧ್ಯನೇ ಇಲ್ಲ. ಅನ್ಕೊಂಡಿರೋದು ಈಡೇರಕ್ಕಾಗೆ ಇದು ನೆಗೆಟಿವ್ ಆಗಿರುತ್ತೆ. ರೋಡ್ ಇಟ್ಟು ಈ ಜಾಗದಲ್ಲಿ ಇದನ್ನ ಮೂರು ಪಾರ್ಟ್ ಮಾಡ್ಕೊಳ್ಬೋದು ನೀವೇ. ಮೂರು ಪಾರ್ಟ್ ಮಾಡ್ಕೊಂಡು ಈ ಜಾಗದಲ್ಲಿ ಬರುವಂಥದ್ದು ರೋಡ್ ಇಟ್ಟು ಮತ್ತೆ ಮೇನ್ ಡೋರ್ ಆಗಲಿ, ಕೆಲವರು ಕಟ್ಟಿರೋ ಮನೇನೆ ತೊಗೊಳಕ್ ಇಷ್ಟಪಡ್ತಾರೆ. ಇಂಥ ಜಾಗದಲ್ಲಿ ಏನಾದರೂ ಡೈರೆಕ್ಟ್ ಡೋರ್ ಇದ್ರೆ ಯಾವುದೇ ಕಾರಣಕ್ಕೂ ಅಂತ ಮನೇನ ಪರ್ಚೇಸೇ ಮಾಡಬೇಡಿ. ನೆಕ್ಸ್ಟ್ ಈಗ ಸೌತ್ ಬರೋಣ. ಸೌತ್ ಅಂದ್ರೆ ಎಲ್ಲರೂ ಎದುರುವಂಥದ್ದು ಜಾಸ್ತಿ. ನೋಡಿ, ಈ ಡೈರೆಕ್ಷನ್ ಎಲ್ಲ ಏನಾದರೂ ರೋಡ್ ಇಟ್ಟಿದ್ರೆ ಪರ್ಚೇಸ್ ಮಾಡೋದು. ಸೌತ್ ಆಫ್ ಸೌತ್ ಈಸ್ಟ್ ಅಲ್ಲಿ ನಿಮಗೆ ಮೇನ್ ಡೋರ್ ಇದೇ ಎಂಟ್ರೆನ್ಸ್. ನಿಮಗೆ ಸೌತ್ ಕಡೆ ಯಾವುದು ಎಂಟ್ರೆನ್ಸ್ ಅಂದ್ರೆ ಇದೇ ಎಂಟ್ರೆನ್ಸ್. ಇಲ್ಲಿ ನಿಮಗೆ ಇನ್ನೆಲ್ಲೂ ಬರಕ್ ಸಾಧ್ಯ ಇಲ್ಲ. ಸೌತ್ ಆಫ್ ಸೌತ್ ವೆಸ್ಟ್ ಅಲ್ಲಿ ಬರಕ್ ಸಾಧ್ಯ ಇಲ್ಲ. ಇದೇ ನಿಮಗೆ ಎಂಟ್ರೆನ್ಸ್ ಕೊಡ್ಬೇಕಾಗುತ್ತೆ ಮೇನ್ ಡೋರ್ ಅಲ್ಲಿ. ಇದನ್ನು ಅಷ್ಟೇ, ಈಗ ಎಷ್ಟೊಂದು ಜನ ಸೌತ್ ಫೇಸಿಂಗು ಬೇಡಪ್ಪ ಅಂತ ಹೇಳ್ತಾರೆ. ನಿಮ್ಗೆ ಇನ್ ಕೇಸ್ ಏನಾದರೂ ಅಲಾಟ್ ಆಗೋಗಿದೆ ಸೌತ್ ಫೇಸಿಂಗ್ ಅಂದ್ರೆ ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಈ ಜಾಗದಲ್ಲಿ ಎಂಟ್ರೆನ್ಸ್ ಕೊಟ್ಟು ವಾಯುವ್ಯದಲ್ಲಿ ಅಡುಗೆ ಮನೆ ಮಾಡ್ಕೋಬಹುದು. ಎರಡನೇ ಆಪ್ಷನ್ ಅಡುಗೆ ಮನೆಗಿದೆ. ಎಂಟ್ರೆನ್ಸ್ ಇದು ಕೊಟ್ಟು ಅಡುಗೆ ಮನೆನ ಬೇರೆ ಜಾಗಕ್ಕೆ ಶಿಫ್ಟ್ ಮಾಡ್ಬೋದು. ಬಟ್ ಯಾವುದೇ ಕಾರಣಕ್ಕೂ ನೈಋತ್ಯ ಮೂಲದಲ್ಲಿ ಈಶಾನ್ಯದಲ್ಲಿ ಯಾವುದೇ ಕಾರಣಕ್ಕೂ ಅಡುಗೆ ಮನೆ ಮಾಡಂಗಿಲ್ಲ. ಮತ್ತೆ ನೈಋತ್ಯ ಭಾಗದಲ್ಲಿ ಯಾವುದೇ ರೀತಿ ಅಡುಗೆ ಮನೆ ಮಾಡಂಗಿಲ್ಲ. ಎಷ್ಟೊಂದು ಜನ ಇಲ್ಲಿ ಎಂಟ್ರೆನ್ಸ್ ಕೊಟ್ಟು ಡೈರೆಕ್ಟ್ ಅಡುಗೆ ಮನೆ ಈಶಾನ್ಯದಲ್ಲಿ ಇಟ್ಬಿಡ್ತಾರೆ. ಅದು ತುಂಬಾ ತಪ್ಪು. ಈಶಾನ್ಯದಲ್ಲಿ ಯಾವುದೇ ಕಾರಣಕ್ಕೂ ಅಡುಗೆ ಮನೆ ಬರಬಾರ್ದು. ನೋಡಿ, ಈ ಡೈರೆಕ್ಷನ್ ರೋಡ್ it okay. ಮತ್ತೆ ಈ ಮಧ್ಯಕ್ಕೆ ಬಂದ್ರೂ ರೋಡ್ it okay ಆಗುತ್ತೆ, ಇವೆರಡು ಓಕೆ. ಮತ್ತೆ ಇದು ತುಂಬಾ ನೆಗೆಟಿವ್ ಹೌಸು. ಇಲ್ಲೇನಾದ್ರೂ ರೋಡ್ ಇಟ್ಟಾಗಿದ್ರೆ ಯಾವುದೇ ಕಾರಣಕ್ಕೂ ತಗೊಳ್ಬಾರ್ದು. ಮತ್ತೆ ಎಷ್ಟೊಂದು ಏನಿದೆ ಮೇನ್ ಡೋರ್ಸು ಹಿಂಗಿರುತ್ತೆ. ಹಿಂಗಿದ್ದಾಗ ಇಲ್ಲಿ ಮೇನ್ ಡೋರ್ ಬರುತ್ತೆ, ಡೈರೆಕ್ಟ್ ಇಟ್ಟಾಗಿರುತ್ತೆ. ಇಲ್ಲಿ ಬರುವಂತ ಬ್ಯಾಡ್ ರೇಸು ಬರುತ್ತೆ. ಅದಕ್ಕೆ ಎಷ್ಟೊಂದು ಜನ ನಾವು ಇಲ್ಲಿ ಎಂಟ್ರೆನ್ಸ್ ಕೊಡಲ್ಲ, ಕಿಟಕಿನೂ ಇಡ್ಸಲ್ಲ. ಕಿಟಕಿ ಇಡ್ಸಿದ್ರು ಅದಕ್ಕೆ ಕವರ್ ಮಾಡಿ ಅಂತ ಹೇಳ್ತೀವಿ. ಜಾಸ್ತಿ ತುಂಬ ಇಲ್ಲಿ ಬರುವಂಥ ಬ್ಯಾಡ್ ರೇಸು ಮನೆಯವ್ರಿಗೆಲ್ಲ ಎಫೆಕ್ಟ್ ಕೊಡುತ್ತೆ. ಈ ಡೈರೆಕ್ಷನಲ್ಲಿ ಬರುವಂಥದ್ದು ರೋಡ್ ಇಟ್ಟು ರಸ್ತೆ ಕೂತು ಯಾವುದೇ ರೀತಿಯ ನಾವು ಸೈಟ್ ಆಗಲಿ ಮನೆ ಆಗಲಿ ತಗೊಳ್ಬಾರ್ದು, ಕನ್ಸ್ಟ್ರಕ್ಷನ್ಸ್ ಕೂಡ ಮಾಡಬಾರ್ದು. ನೆಕ್ಸ್ಟು ವೆಸ್ಟ್ ಕಡೆ.
ಈ ಡೈರೆಕ್ಷನಲ್ಲಿ ಬರುವಂಥ ರೋಡ್ ಇಟ್ಟು ತುಂಬ ನೆಗೆಟಿವ್ ಆಗಿರುತ್ತೆ. ಇಲ್ಲೂ ಅಷ್ಟೇ ಮೇನ್ ಡೋರು ಈ ಜಾಗದಲ್ಲಿ ಇಡಬಾರ್ದು. ಎಂಟ್ರೆನ್ಸು ಮೇಯ್ನಾಗಿ ಇಲ್ಲಿ ಲೇಡೀಸು ಮತ್ತು ಜೆಂಟ್ಸ್ಗೆ ಸಮಸ್ಯೆ ಆಗುವಂಥದ್ದೇ ಇದು. ಎಷ್ಟೋ ಜನ ಕುಬೇರ್ ಮೂಲ ಅಂತ ಹೇಳ್ತಾರೆ, ಸೌತ್ ವೆಸ್ಟ್ನ ನೈಋತ್ಯ ಭಾಗನ ಕುಬೇರ್ ಮೂಲ ಅಂತ ಹೇಳ್ತಾರೆ. ಕುಬೇರ್ ಮೂಲ ಅಲ್ಲ, ನಮಗೆ ಕುಬೇರ್ ಮೂಲ ಬಂದು ನಾರ್ತ್ ಝೋನ್ ಆಗಿರುತ್ತೆ. ಉತ್ತರ ದಿಕ್ಕಲ್ಲಿ ಕುಬೇರ ಮೂಲ ಇರುವಂಥದ್ದು. ಇಲ್ಲಿ ನೈಋತ್ಯ ನಿರುತ್ಯನೋ ರಾಕ್ಷಸನ ಜಾಗ ಇದು. ಈ ಜಾಗ ಅವ್ನು ಎದೊಳ್ಬಾರ್ದು, ನಮಗೆ ಸಮಸ್ಯೆ ಕೊಡಬಾರ್ದು, ಅವ್ನು ಯಾವಾಗ್ಲೂ ಶಾಂತವಾಗಿರ್ಬೇಕು ಅಂದ್ರೆ ಇಲ್ಲಿ ನಾವು ಅದಕ್ಕೇನೆ ಕಾಟಾಗುವಂಥದ್ದು. ಭಾರವಾದ ಪದಾರ್ಥವನ್ನ ನೈಋತ್ಯ ಭಾಗದಲ್ಲಿ ಇಡಿ ಅಂತ ಹೇಳೋ ಉದ್ದೇಶನೇ ಅದು. ಅವ್ನು ಎದೊಳ್ಬಾರ್ದು ಮನೆಯಲ್ಲಿ ಅಂತ, ಅವ್ನು ಎದ್ದು ಸಮಸ್ಯೆ ಕೊಡಬಾರ್ದು ಅನ್ನೋ ಜಾಗಕ್ಕೆ ಈ ಜಾಗದಲ್ಲಿ ನಾವು ಕಾಟ್ ಹಾಕೋದು ಯಾವಾಗ್ಲೂ. ಕಾಟ್ ಹಾಕಿ ಬೀರು, ಮಂಚ, ಯಾವುದು ಭಾರವಾದ ಪದಾರ್ಥ ಇದೆ ಅದು ನೈಋತ್ಯ ಭಾಗದಲ್ಲಿ ಹಾಕುವಂಥ ಉದ್ದೇಶನೇ ಅದು. ಈ ಜಾಗದಲ್ಲಿ ಹಾಕೊಳ್ಳಿ. ನಿಮಗೆ ವೆಯ್ಟ್ಲೆಸ್ ಬಂದು ಈಶಾನ್ಯದಲ್ಲಿ ಇರಬೇಕು. ಎಷ್ಟೊಂದು ಜನ ಈಶಾನ್ಯದಲ್ಲಿ ಭಾರವಾದ ಪದಾರ್ಥ ಇಟ್ಬಿಡ್ತಾರೆ. ಭಾರವಾದ ಪದಾರ್ಥ, ಮಂಚ, ಏನು ಭಾರವಾದ ಪದಾರ್ಥ ಇಲ್ಲಿರ್ಬಾರ್ದು. ನಿಮ್ಮ ಮನೇಲಿ ಏನೇ ಭಾರವಾದ ಪದಾರ್ಥ ಇದ್ರೂ ಅದು ನೈಋತ್ಯ ಭಾಗದಲ್ಲಿರಲಿ, ಈ ಪೋರ್ಷನ್ ಇರಲಿ. ಇದು ಮನೆಯ ಸೆಂಟ್ರ್ ಪಾಯಿಂಟ್ ಅಂದ್ಕೊಂಡ್ರೆ ಈ ಪೋರ್ಷನ್ಸ್ ಅಲ್ಲಿ ನೀವು ಭಾರವಾದ ಪದಾರ್ಥಗಳನ್ನ ಇಟ್ಕೊಳ್ಳಿ. ಈ ಮೂರು ಪಾರ್ಟಲ್ಲಿ ಇದು ನೆಗೆಟಿವ್ ಆಗಿರುತ್ತೆ. ಮತ್ತೆ ಪಾಸಿಟಿವ್ ವೆಸ್ಟ್ ಕಡೆ ಏನಾದರೂ ಡೈರೆಕ್ಟ್ ರೋಡ್ ಇಟ್ಟಾಗಿದ್ರೆ ಪರ್ಚೇಸ್ ಮಾಡ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಮತ್ತೆ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಲ್ಲೂ ನಾವು ರೋಡ್ ಇಟ್ಟು ಏನಾದರೂ ಆಗಿದ್ರೆ ಪರ್ಚೇಸ್ ಮಾಡ್ಬೋದು. ಡೈರೆಕ್ಟ್ ರೋಡ್ ಇಟ್ಟಾಗಿದೆ, ಇಲ್ಲಿ ಮೇನ್ ಡೋರು ಇಲ್ಲೇ ಇಟ್ಟರೆ ತುಂಬ ಪಾಸಿಟಿವ್ ಆಗಿರುತ್ತೆ. ಇದಿಷ್ಟು ರೋಡ್ ಇಟ್ಟು. ಮತ್ತೆ ಏನು ಕ್ರಾಸ್ ಆಗಿ ರೋಡ್ ಇಟ್ಟು ಬಂದಿರುತ್ತೆ, ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ, ಅದು ಆ ಕಡೆ ಇದೆ ತಾನೇ ಕ್ರಾಸು, ನಮ್ಮ ಮನೆಗೆ ಏನು ಎಫೆಕ್ಟ್ ಆಗಲ್ಲ ಅಂತ. ಅದನ್ನು ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಕ್ರಾಸ್ ಆಗಿ ರೋಡ್ ಇಟ್ಟಾಗಿರುತ್ತೆ, ಅದು ಎಷ್ಟೊಂದು ಜನ ಅಬ್ಸರ್ವೇ ಮಾಡಲ್ಲ ಕ್ರಾಸ್ ರೋಡ್ ಇಟ್ಸ್ನ. ಇದು ತುಂಬಾನೇ ಕೋಟ್ಯಾಧೀಶ್ವರ ಆಗುವಂಥದ್ದು, ಸಡನ್ ಹಾಸ್ಪಿಟ್ಲಿಗೆ ಹೋಗೋದು, ಸಡನ್ ಡೆತ್ ಆಗೋದು, ಇದು ಕೂಡ ತುಂಬಾನೇ ಹೆಲ್ಪ್ ಮಾಡುತ್ತೆ. ಮತ್ತೆ ಅವ್ರ ಜೀವನದಲ್ಲಿ ಪಾತಾಳಕ್ಕೂ ತಳ್ಳುವಂಥದ್ದು ಈ ತರ ರೋಡ್ ಇಟ್ಸು. ಹಿಂಗೇನಾದ್ರೂ ಇದ್ಬಿಟ್ರೆ ತುಂಬಾ ಪಾಸಿಟಿವ್ ಆಗಿರುತ್ತೆ. ಇಲ್ಲಿ ನಮ್ಗೆ ಆಗ್ನೇಯದಲ್ಲಿ ಏನಾದ್ರೂ ಈ ರೀತಿ ರೋಡ್ ಇಟ್ಟಾಗ್ಬಿಟ್ರೆ ಕ್ರಾಸ್ ಆಗಿ ಬಂದು ಹೊಡಿತದು ನಿಮ್ಮ ಮನೆಯ ಕಾರ್ನರ್ಗೆ ಕ್ರಾಸ್ ಆಗಿ ಬಂದು ಈ ರೀತಿ ರೋಡ್ ಇಟ್ಟಾಗಿದ್ರು ಅದು ತುಂಬಾ ನೆಗೆಟಿವ್ ಆಗಿರುತ್ತೆ. ಮತ್ತೆ ನೈಋತ್ಯಗೂ ಅಷ್ಟೇ ಈ ರೀತಿ ಕ್ರಾಸ್ ಆಗಿ ಬಂದು ರೋಡ್ ಇಟ್ಟಾದ್ರೆ ಅದೂ ಕೂಡ ನೆಗೆಟಿವ್. ವಾಯುವ್ಯಕ್ಕೂ ಅಷ್ಟೇ ಕ್ರಾಸ್ ಆಗಿ ಬಂದು ರೋಡ್ ಹಿಟ್ ಆದ್ರೆ ಅದು ನೆಗೆಟಿವ್. ನಿಮ್ಗೆ ಪಾಸಿಟಿವ್ ಕ್ರಾಸ್ ಆಗಿ ಬರುವಂಥದ್ದು ಏನಾದ್ರು ಇದ್ರೆ ಅದು ಈಶಾನ್ಯ ಭಾಗದಲ್ಲಿ ಇರುತ್ತೆ. ಈ ಭಾಗದಲ್ಲಿ ಏನಾದ್ರು ಕ್ರಾಸ್ ಆಗಿ ಬಂದಿದೆ ಅಂದ್ರೂ ನೀವು ತಗೊಳ್ಬೋದು. ಇನ್ನೊಂದು ಎಷ್ಟು ಕನ್ಫ್ಯೂಷನ್ ಏನ್ ಮಾಡ್ಕೊಂಡಿರ್ತಾರೆ ಅಂದ್ರೆ, ನಾವು ಈಶಾನ್ಯನೇ ಬೆಳೆಸ್ಬೇಕು ಅಂತ ಅನ್ಕೊಂಡಿರ್ತಾರೆ. ನಿಮ್ದು ಸೈಟು ಈಶಾನ್ಯದಲ್ಲಿದ್ರೆ ಸಾಕು, ನೀವು ಮನೆ ಸ್ಕ್ವಯರ್ ರೆಕ್ಟ್ಯಾಂಗಲ್ ಅಲ್ಲಿ ಕಟ್ರೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಏನಂದ್ರೆ ನಿಮ್ಮ ನಿವೇಶನ ಅದು ಈಶಾನ್ಯಕ್ಕೆ ಬೆಳೆದಿದ್ರೆ ಸಾಕು. ಈ ರೀತಿ ಅಂದ್ರೆ ಈಶಾನ್ಯಕ್ಕೆ ಅದು ಸ್ವಲ್ಪ ಬೆಳೆದಿದ್ರೆ ಸಾಕು, ನೀವು ಮನೇನ ಯಾವ ಆಸ್ it is ಹೆಂಗೆ ಸ್ಕ್ವೇರ್ ಆಗಿ ಕಟ್ತೀರ ಅದು ಕಟ್ರೆ ಸಾಕು. ಎಷ್ಟೊಂದು ಜನ ಅಂದ್ರೆ ಈಶಾನ್ಯ ಬೆಳೆಸ್ಬೇಕಾ ಅಂತ ಈಶಾನ್ಯಕ್ಕೆ ಹಿಂಗೊಂದು ರೂಮ್ ಹಾಕೋದು ಅವೆಲ್ಲ ಮಾಡ್ತಾರೆ. ಅದೆಲ್ಲ ಏನು ಅಷ್ಟು ನೆಸೆಸರಿ ಇಲ್ಲ. ನಮ್ಮ ತಗೊಳ್ಳುವಂಥ ಸೈಟ್ ಬೆಳೆದಿದ್ರೆ ಸಾಕು. ನಾವು ಕನ್ಸ್ಟ್ರಕ್ಷನ್ಸು ಸ್ಕ್ವೈರು ರೆಕ್ಟ್ಯಾಂಗಲ್ ಇದ್ರೇನೆ ತುಂಬಾ ಪಾಸಿಟಿವ್ಸ್ ಎನರ್ಜಿ ಇರುತ್ತೆ. ಈ ತರ ಅನುಭವಗಳಿಗೆ ಯಾರಿಗೆ ಬಂದಿರುತ್ತೆ ಅಂದ್ರೆ, ಆಗ್ಲೇ ನಾನು ಹೇಳಿದ್ನಲ್ಲ, ಮನೆಯ ಒಂದ್ ಮನೆ ಇನ್ನೊಂದ್ ಮನೆಗೆ ಶಿಫ್ಟ್ ಆಗಿರೋರಿಗೆ ಬಂದಿರುತ್ತೆ. ಮತ್ತೆ ಹೆಲ್ತ್ ಇಶ್ಯೂಸ್ ತುಂಬಾನೇ ಇರುತ್ತೆ ಮನುಷ್ಯರಿಗೆ. ಹೆಲ್ತ್ ಇಶ್ಯೂಸ್ ಏನಕ್ಕೆ ಅಂದ್ರೆ ಮನೆಯ ಸೆಂಟ್ರಲ್ಲಿ ತುಂಬಾ ಭಾರವಾದ ಪದಾರ್ಥ ಇಟ್ಬಿಟ್ಟಿರ್ತಾರೆ. ಈ ರೀತಿ ನಾವು ಮನೆಯ ಬ್ರಹ್ಮಸ್ಥಾನ ಅಂತ ನಾವು ನೋಡ್ತೀವಿ, ಒಬ್ಬ ಮನುಷ್ಯನ ಒಕ್ಲು ಜಾಗ ಅಂತ ಹೇಳ್ತೀವಿ. ಈ ಸ್ಥಾನಕ್ಕೆ ನಮ್ಮ ಹೊಟ್ಟೆ ಮೇಲೆ ಏನಾದ್ರು ಒಂದು ಭಾರವಾದ ಪದಾರ್ಥ ಇಟ್ರೆ ನಾವು ಎದ್ದೊಳಕ್ಕೆ ಆಗಲ್ಲ, ಆ ರೀತಿ ಸಮಸ್ಯೆ. ಇಲ್ಲಿ ಏನಾದ್ರು ನೀವು ಮನೆಯ ಮಧ್ಯಭಾಗದಲ್ಲಿ ಬ್ರಹ್ಮಸ್ಥಾನದಲ್ಲಿ ಏನಾದ್ರು ಭಾರವಾದ ಪದಾರ್ಥ ಇಟ್ರೆ ನಿಮ್ಮ ಮನೆಗಳಲ್ಲಿ ಅಭಿವೃದ್ಧಿ ಇರಲ್ಲ. ಏನೇ ಅನ್ಕೊಂಡಿರುತ್ತನೋ ಅದು ನಿಮ್ಗೆ ಸಾಧ್ಯ ಆಗ್ತಿಲ್ಲ. ಯಾಕಂದ್ರೆ ಪಿಲ್ಲರ್ಸ್ ಬಂದ್ಬಿಡುತ್ತೆ ಮೇನಾಗಿ. ಈ ಜಾಗದಲ್ಲಿ ಪಿಲ್ಲರ್ಸ್ ಬರಬಾರ್ದು, ಸೆಂಟ್ರಿಗೆ ಪಿಲ್ಲರ್ಸ್ ಕೊಟ್ಬಿಟ್ಟಿರ್ತಾರೆ, ಅದು ಸ್ವಲ್ಪ ಸಮಸ್ಯೆ ಆಗ್ತಾ ಇರುತ್ತೆ. ಇದಿಷ್ಟು ರೋಡ್ ಹಿಟ್ ವಿಚಾರ. ಎಷ್ಟೊಂದ್ ಜನ ದುಡ್ಡನ್ನ ತುಂಬಾ ಕಳ್ಕೊಂಡಿದ್ದಾರೆ. ಓ, ರೋಡ್ ಹಿಟ್ಟಿದೆ, ಸೇಲು ತುಂಬಾ ಜನ ಮಾಡ್ಬಿಟ್ಟು ಎಷ್ಟೊಂದ್ ಜನ ಲಾಸ್ ಆಗಿರ್ತಾರೆ. ಸೊ ಏನಾಗುತ್ತೆ ನೋಡೋಣ ಅಂತ ಎಷ್ಟೊಂದ್ ಜನ ಕಟ್ಸಿ ಮನೇನ ಮಾರಿರೋದು ಉದಾಹರಣೆ ಜಾಸ್ತಿನೇ ಇದೆ. ಎಷ್ಟೊಂದ್ ಜನ ಮನೆ ಕಟ್ಟಿರ್ತಾರೆ, ಆ ಮನೆಗೆ ಹೋಗಕ್ಕೆ ಆಗಲ್ಲ. ಗೃಹ ಪ್ರವೇಶ ಮಾಡಿ ಆ ಮನೇಲಿ ಒಂದು 3 ತಿಂಗಳಿದ್ರೆ ಹೆಚ್ಚು, ಆದ್ರೂ ಸೇಲ್ ಮಾಡ್ಬಿಡ್ತಾರೆ. ಏನಕ್ಕೆ ಅಂದ್ರೆ ಇದೆಲ್ಲ ರೀಸನ್ಸ್ ಆಗಿರುತ್ತೆ. ಒಂದು ಅವರ ಜಾತಕದಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಮತ್ತು ವಾಸ್ತುಶಾಸ್ತ್ರದಲ್ಲಿ ಸಮಸ್ಯೆ ಇದ್ದಾಗ ಅವರ ಜೀವನಗಳಲ್ಲಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ. ಏನಾದ್ರೂ ಒಂದು ಸಮಸ್ಯೆ ಬಂದು ಅದು ಅವ್ರಿಗೆ ಸಾಕಪ್ಪ ಈ ಜೀವನ ಅಂತ ಮಾಡ್ಬಿಡುತ್ತೆ. ಸೊ ಅದಕ್ಕೆ ವಾಸ್ತುಶಾಸ್ತ್ರದಲ್ಲಿ ರೋಡ್ ಹಿಟ್, ನಿಮ್ಮ ಮನೆಗೆ ಯಾವುದು ರೋಡ್ ಹಿಟ್ಟಾಗಿದೆ, ಕುತ್ತು ಬಂದಿದೆ, ಅದು ನೋಡ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ ನಾವು ಇರುವಂಥ ಮನೆ ಸೇಫ್ ಆಗಿದ್ದೀವಾ ಅಥವಾ ನೆಗೆಟಿವ್ ಎನರ್ಜಿ ಡೈಲಿ ನಮ್ಮ ಮನೆಗೆ ಅಟ್ಯಾಕ್ ಆಗ್ತಾ ಇದೆಯಾ, ಇದರಿಂದ ನಮಗೆ ಸಮಸ್ಯೆ ಆಗ್ತಾ ಇದೆಯಾ, 1 ರೂಪಾಯಿ ದುಡ್ಡು ನಿಲ್ತಿಲ್ವಲ್ಲ ಅಂತ ನಿಮ್ಗೆ ಅನ್ನಿಸ್ತಾನೆ ಇರುತ್ತೆ. ಸೊ ಈ ರೀತಿ ನೀವು ನೋಡ್ಕೊಂಡಾಗ ರೋಡ್ ಇಟ್ಟಿದ್ಯಾ ಅಥವಾ ನಾವು ಮನೆಗಳಲ್ಲಿ ಏನು ಕರೆಕ್ಷನ್ಸ್ ಮಾಡ್ಬೋದು, ಮೇನ್ ಡೋರ್ಸ್ ಎಲ್ಲಿ ಇಡ್ಬೋದು. ನಾನು ಆಗ್ಲೇ ಹೇಳ್ದಂಗೆ ಎಲ್ಲರೂ ತಪ್ಪು ಮಾಡುವಂಥದ್ದು ಈಸ್ಟ್ ಫೇಸು ಅಂದರೆ ಇಷ್ಟ ಬಂದಂಗೆ ನಾವು ಮೇನ್ ಡೋರ್ ಇಡೋಕ್ಕಾಗಲ್ಲ. ಸೌತು ವೆಸ್ಟು ಎಲ್ಲದರಲ್ಲೂ ನಮಗೆ ನೀಚ ಸ್ಥಾನ ಉಚ್ಚ ಸ್ಥಾನ ಅಂತಿದೆ. ಉಚ್ಚ ಸ್ಥಾನದಲ್ಲೇ ನಾವು ಮೇನ್ ಡೋರ್ ಇಡಬೇಕಾಗುತ್ತೆ. ನೀಚ ಸ್ಥಾನದಲ್ಲಿ ಇಟ್ಟಾಗ ಈ ರೀತಿ ಸಮಸ್ಯೆ ಆಗುತ್ತೆ. ಇಲ್ಲೂ ಅಷ್ಟೇ ನಾರ್ತ್ ಫೇಸಿಂಗ್ ಅಂದ್ಬಿಟ್ಟು ಡೈರೆಕ್ಟ್ ನಮಗೆ ನಾರ್ತ್ ಆಫ್ ನಾರ್ತ್ ವೆಸ್ಟ್ ಅಲ್ಲಿ ಎಂಟ್ರೆನ್ಸ್ ಕೊಡ್ತಾರೆ. ಅವ್ರ ಮನೆಗಳಲ್ಲಿ 1 ರೂಪಾಯಿ ಇರಲ್ಲ, ಇಷ್ಟೇ ದುಡ್ಡಿಲ್ಲಿ ಅವ್ರು 4 ಜನನೇ ದುಡ್ಡಿಲ್ಲಿ ಏನಾದ್ರೂ ಒಂದು ಸಮಸ್ಯೆಗೆ ಹೆಲ್ತ್ಗೆ ದುಡ್ಡು ಹಾಕ್ತಿರ್ತಾರೆ, ದುಡ್ಡು ಖರ್ಚು ಮಾಡ್ತಿರ್ತಾರೆ, 1 ರೂಪಾಯಿ ಅವ್ರ ಕೈಯಲ್ಲಿ ಇರಲ್ಲ. ಇದು ನಮಗೆ ಉಚ್ಚ ಸ್ಥಾನದಲ್ಲೇ ಮೇನ್ ಡೋರ್ ಬರಬೇಕು. ನೀಚ ಸ್ಥಾನದಲ್ಲಿ ಇಟ್ಟವರೆಲ್ಲ ಸಮಸ್ಯೆ ಇದೇ ರೀತಿ ಅನುಭವಿಸ್ತಾನೆ ಇರ್ತಾರೆ. ಒಂದು ಅವ್ರದ್ದು ಜಾತಕದಲ್ಲಿ ಸಮಸ್ಯೆ ಏನಾದರೂ 8ನೇ ಮನೆ 12ನೇ ಮನೆ ಕಾಂಬಿನೇಷನ್ಸ್ ಬಂದ್ರೆ ಎಂಟೈರ್ ಕೊಲ್ಯಾಪ್ಸ್ ಆಗ್ಬಿಡುತ್ತೆ. ಜಾತಕ ತುಂಬಾ ಪ್ರಬಲವಾಗಿದೆ, 7ನೇ ಮನೆ 11ನೇ ಮನೆ ಗ್ರಹಗಳು ನಡೀತಾ ಇದೆ ದಶಾಭುಕ್ತಿಗಳಲ್ಲಿ ಅಂದ್ರೆ ಏನೋ ಒಂದು ಬ್ಯಾಲೆನ್ಸ್ಡ್ ಆಗಿ ನಡ್ಕೊಂಡು ಹೋಗ್ತಿರುತ್ತೆ. ಬಟ್ ವಾಸ್ತುಶಾಸ್ತ್ರದಲ್ಲಿ ಏನಾಗುತ್ತೆ ಅಂದ್ರೆ ಎಲ್ರಿಗೂ ಎಫೆಕ್ಟ್ ಆಗುತ್ತೆ. ಒಂದ್ ಮನೇಲಿ 4 ಜನ ಇದ್ರೆ 4 ಜನಕ್ಕೂ ಎಫೆಕ್ಟ್ ಕೊಡ್ತಾನೆ ಇರುತ್ತೆ. ಅದಕ್ಕೆ ಒಬ್ರು ಮನೇಲಿ ಇಬ್ರು ಚೆನ್ನಾಗಿದ್ರೆ ಇನ್ನೊಬ್ರಿಗೆ ಹೆಲ್ತ್ ಸರಿ ಇರಲ್ಲ, ದುಡ್ಡು ಕಳ್ಕೊಳ್ತಿರ್ತಾರೆ. ಯಾಕಂದ್ರೆ ವಾಸ್ತುನೂ ಕೆಟ್ಟೋಗಿರುತ್ತೆ, ಅವ್ರ ಜಾತಕನೂ ಕೆಟ್ಟೋಗಿರುತ್ತೆ. ಅದಕ್ಕೆ ಇಬ್ರು ಚೆನ್ನಾಗಿದ್ರೆ ಇಬ್ರು ಚೆನ್ನಾಗಿರಲ್ಲ. ಅವ್ರ ಪರ್ಸನಲ್ ಹಾರೋಸ್ಕೋಪ್ ಯಾರು ಚೆನ್ನಾಗಿರುತ್ತೆ ಅವ್ರು ಹೆಂಗೋ ಬ್ಯಾಲೆನ್ಸ್ ಮಾಡ್ತಿರ್ತಾರೆ. ಜಾತಕನೂ ಚೆನ್ನಾಗಿಲ್ಲ, ಈ ಕಡೆ ವಾಸ್ತುನೂ ಈ ರೀತಿ ಪ್ರಾಬ್ಲಮ್ಸ್ ಇದ್ದಾಗ ಅವರು ಜೀವನಗಳಲ್ಲಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇಲ್ಲ. ಅದು ಎಜುಕೇಶನ್ ಆಗಿರ್ಬೋದು, ಕೆಲಸ ವಿಚಾರ ಆಗಿರ್ಬೋದು, ಬಿಸ್ನೆಸ್ ಅನ್ನೋದು ತುಂಬಾ ಏಟ್ ತಿಂತಾರೆ. ಇನ್ನೊಂದು ವಿಚಾರ ಎಷ್ಟೊಂದು ಜನ ಏನ್ ಕೇಳ್ತಾರೆ ಅಂದ್ರೆ, ಸರ್ ಈ ರೀತಿ ಇದೆ, ನಾವೀಗ ಚೇಂಜ್ ಮಾಡೋಕ್ಕಾಗಲ್ಲ, ಏನ್ ಮಾಡೋದು ಅಂದ್ರೆ ಸ್ವಲ್ಪ ಕಮರ್ಷಿಯಲ್ ಪ್ರಾಪರ್ಟಿ ಕಮರ್ಷಿಯಲ್ಸ್ ಏನಾದ್ರು ಮಾಡಿದ್ರೆ, ನೀವೇನಾದ್ರು ಅಂಗಡಿಗಳಿಟ್ರೆ ಅಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಕಾಣ್ತೀರಾ. ಸ್ವಲ್ಪ ನಮಗೆ ನೆಗೆಟಿವ್, ಈಗ ನಾನು ಯಾವ್ಯಾವ ಜಾಗದಲ್ಲಿ ನೆಗೆಟಿವ್ ಅಂತ ಹೇಳಿದ್ದೀನಿ ಅಂತ ಜಾಗದಲ್ಲಿ ಅವ್ರೇನಾದ್ರು ಅಂಗಡಿಗಳು ಇಟ್ಕೋಬೋದು, ಮಳಿಗೆಗಳು ಇಟ್ಕೋಬೋದು, ಸ್ವಲ್ಪ ಅದು ಇಂಪ್ರೂವ್ಮೆಂಟ್ಸ್ ಆಗ್ತಾ ಹೋಗುತ್ತೆ. ನಾವೇನಾದ್ರು ಬರೀ ಮನೆನೇ ಮಾಡಿದೀವಿ, ಮನೆ ಕನ್ಸ್ಟ್ರಕ್ಷನ್ಸ್ ಇದೀವಿ ಅಂದ್ರೆ ಅಲ್ಲಿ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಇರುತ್ತೆ. ನೀವೇನು ಅಂಗಡಿಗಳಿಗೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ರೋಡ್ it's ನಿಮ್ಗೆ ಯಾವುದೇ ರೋಡ್ ಇಟ್ಟು ಬಂದ್ರೂ ಅದು ಎಫೆಕ್ಟ್ ಆಗಲ್ಲ ಅಂಗಡಿಗಳ ಕಮರ್ಷಿಯಲ್ ಪ್ರಾಪರ್ಟೀಸ್ಗೆ. ಬಟ್ ವಾಸ ಇರುವಂಥವ್ರಿಗೆ ನಾವು ಚೆಕ್ ಮಾಡಿಕೊಂಡು ರೋಡ್ ಇಟ್ಟನ್ನ ಚೆಕ್ ಮಾಡ್ಕೊಂಡು ನಾವು ಅಲ್ಲಿ ಕನ್ಸ್ಟ್ರಕ್ಷನ್ಸ್ ಮಾಡಬೇಕಾಗುತ್ತೆ. ಮೇನ್ ಡೋರ್ ಆಗಲಿ, ನಾವು ಸೈಟ್ ಪರ್ಚೇಸ್ ಮಾಡೋದಾಗಲಿ, ಮನೆ ಕನ್ಸ್ಟ್ರಕ್ಷನ್ಸ್ ಮಾಡೋ ಟೈಮಲ್ಲಿ ರೋಡ್ it ನೋಡಿ ತೊಗೊಳ್ಬೇಕು. ಇದಿಷ್ಟು ರೋಡ್ it ವಿಚಾರ, ರಸ್ತೆ ಕುತ್ತು ವಿಚಾರ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಇಮಿಡಿಯೇಟ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋಸ್ ಇಮಿಡಿಯೇಟ್ ನಿಮಗೆ ರೀಚ್ ಆಗುತ್ತೆ. Thank you.